ಪೈಗಂಬರ ಮುಲ್ಲಾ ತನ್ನ ಅನುಭವ ಹಂಚಿಕೊಂಡರು. ಸಿದ್ದಲಿಂಗ ಮುತ್ಯಾನ ಶಕ್ತಿ ನಮ್ಮನ್ನು ಬಡೆದು ಎಬ್ಬಿಸಿ ನಿರಂತರವಾಗಿ ಕೆಲಸ ಮಾಡಲು ಪ್ರೇರಣೆಯಾಯಿತು. ನೀರು ಮಾತ್ರ ನಮಗೆ ಶಕ್ತಿ, ಅನ್ನ, ಹಸಿವು ಯಾವುದು ನಮಗೆ ನೆನಪು ಆಗೇ ಇಲ್ಲ. ಇದು ನನ್ನ ಮಗ ಎಂದು ಕಾಪಾಡಿದೆ. ನಾನು ಬೇರೆ ಕಡೆ ಕೆಲಸ ಮಾಡುವ ಸಮಯದಲ್ಲಿ ವಿಷಯ ತಿಳಿದು ಓಡಿ ಬಂದು ಕೆಲಸ ಪ್ರಾರಂಭ ಮಾಡಿದೆವು. ನನ್ನ ಜೊತೆಯಾಗಿ ರವಿ, ರಾಮಚಂದ್ರ ಎಂಬ ಯುವಕರು ಸಾಥ ನೀಡಿದರು. ಎಲ್ಲಾ ರಕ್ಷಣಾ ಪಡೆ ಮಾಡೋಕೆ ಆಗದೆ ಕೈ ಕಟ್ಟಿ ಕುಳಿತಾಗ ನಮ್ಮ ಆಲೋಚನೆ ಮೂಲಕ ಪ್ರಯತ್ನ ಮಾಡಿದೆ. ಪೊಲೀಸ್ ಸಿಬ್ಬಂದಿಗಳ ಜೊತೆಗೆ ಸ್ವಲ್ಪ ಮನಸ್ತಾಪಗೊಂಡು ಕೆಲಸ ನಿಲ್ಲಿಸಿದೆ. ಆಮೇಲೆ ಮಾನ್ಯ ಯಶವಂತರಾಯಗೌಡ್ರು ಎಂಎಲ್ಎ ಇದು ನಮ್ಮ ಪ್ರತಿಷ್ಠೆ ಪೈಗಂಬರ ನೀನು ಪ್ರಯತ್ನ ಮಾಡು ಎಂದು ಶಕ್ತಿ ತುಂಬಿದಾಗ ನೀರು ಕುಡಿದು ಇಳಿದು ಮಗುವಿನ ಅಳುವಿನ ಸದ್ದು ಕೇಳೋ ತನಕ ಒಳ ಹೊಕ್ಕು ಡ್ರಿಲ್ ಮಾಡಿದೆ. ಕೊನೆಗೆ ಅಳುವಿನ ಸದ್ದು ಕೇಳಿ ನಂಗೆ ಇನ್ನೂ ಶಕ್ತಿ ಬಂತು, ಕೊನೆಗೆ ಕೂದಲೆಳೆ ಕೂಡ ಅಲುಗಾಡದಂತೆ ಹೊರತೆಗೆದೆ ಎಂದು ಹೇಳಿದರು. ಇದನ್ನೆಲ್ಲಾ ಕೇಳಿದ ಸ್ವಾಮೀಜಿಯವರು ಆಶೀರ್ವಾದ ಮಾಡಿ ಇದು ಸೌಹಾರ್ದತೆ ಕೆಲಸ, ಇಲ್ಲಿ ಯಾರು ನೋಡಲಿಲ್ಲ ಜಾತಿ, ಧರ್ಮ ಎಂದು ಹೇಳಿದರು. ಹುಣ್ಣಿಮೆ ದಿನ ಶ್ರೀ ಸಿದ್ದೇಶ್ವರ ಆಶ್ರಮಕ್ಕೆ ಬನ್ನಿ ಎಂದು ಹೇಳಿದರು. ಪೈಗಂಬರ ಮುಲ್ಲಾ ಹೇಳಿದ್ದು ಕೇಳಿದ್ರೆ ನಿಜಕ್ಕೂ ಅವಿಸ್ಮರಣೀಯ ಸಂಗತಿ. ಲಚ್ಯಾಣ ಸಿದ್ದಲಿಂಗ ಮುತ್ಯಾನ ಮಹಿಮೆ ಎಂದು ನೆರೆದ ಜನ ಮಾತಾಡುತ್ತಿದ್ದರು. ನಿಜವಾದ ಜೀವರಕ್ಷಕನಿಗೆ ಜಿಲ್ಲಾ ಆಡಳಿತ ಮರೆಯಬಾರದು. ಈ ನಮ್ಮ ಕೆಎಂಎ ಕುಟುಂಬದ ವ್ಯಕ್ತಿಗೆ ರಾಜ್ಯ ಪ್ರಶಸ್ತಿಗೆ ಆಯ್ಕೆ ಮಾಡಿ ಸರ್ಕಾರಕ್ಕೆ ಈ ಸುದ್ದಿ ಮುಟ್ಟುಸಿ ಎಂದು ಕೇಳಿಕೊಳ್ಳುತ್ತೇವೆ. ಸಹಕಾರ ನೀಡಿದ ವಿವಿಧ ಇಲಾಖೆ ಸಿಬ್ಬಂದಿಗಳಿಗೆ ಅಭಿನಂದನೆಗಳು. ಕರ್ನಾಟಕ ಮುಲ್ಲಾ ಅಸೋಸಿಯೇಷನ್ ವಿಜಯಪುರ ಜಿಲ್ಲೆಯ ಪದಾಧಿಕಾರಿಗಳು ಸನ್ಮಾನಿಸಿ ಗೌರವಿಸಲಾಯಿತು. ಹಾಗೂ ಕರವೇ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ದೊಡ್ಡ ಪುಣ್ಯದ ಕೆಲಸ ಮಾಡಿದ ಇದೇ ಧರ್ಮ. ಧರ್ಮ ಅಂದ್ರೆ ದೊಡ್ಡದಲ್ಲ. ಇಂಥ ಆಪತ್ಕಾಲದಲ್ಲಿ ರಕ್ಷಣೆ ಮಾಡೋದೇ ಧರ್ಮ ಅದು.
ಆದ್ರೆ ಏನ್ರಿ ಸರ, ನಮ್ದು ಮಾಡೋದೇನಂದ್ರಿ ಅವ್ರ ಮಗು
ನಮ್ಮದೇ ಅಂತ ಮಾಡೋದು.
ನಮ್ದಂತೆ ಮಾಡಿವಿ. ನಮ್ಗೇನು ಹಸುನೂ ಆಗಲಿಲ್ಲ, ನಿದ್ರೇನೂ ಬರಲಿಲ್ಲ, ಯಾರ್ದು ಕಡೆ ಏನು ಸ್ವಲ್ಪ ಲಾಸ್ಟ್ನೇ ಟೈಮಿಗೆ ಒಂದು ಸ್ವಲ್ಪ ಆವಾಜನಾಗ ಹಾಕಿದ್ರು ಅಷ್ಟೇ ಸ್ವಲ್ಪ ತೊಂದ್ರೆ. ಆದ್ರೆ ಏನೂ ಆಗಲಿಲ್ಲ ರೀ. ಪೊಲೀಸ್ ಸಿಬ್ಬಂದಿಗಳು ಚಲೋ ಮಾಡಿದ್ರೆ, ಇಂಡಿ ಪೊಲೀಸರ ರಾಠೋಡ್ ಸಾಹೇಬ್ರು ಒಂದು ಸ್ವಲ್ಪ ಹೆಲ್ಪ್ ಮಾಡಿದ್ರಿ. ನಮ್ಮ ಗೌಡ್ರಾದ್ರೂ ನಮ್ಗೆ ಹೇಳಿದ್ರಿ, ಸಿಚುವೇಶನ್ ಹಿಂಗೈತಿ ಹಿಂಗೈತಿ ನೋಡು, ನಮ್ದು ಬೇಕಂದಿದ್ರು ನಮ್ದು ಗೌರವ ಆಗ್ಬೇಕಾಗಿತ್ತಂದ್ರೆ ಟ್ರೈ ಮಾಡು ಜೀವ.
ಇಂಡಿ ತಾಲೂಕಿನ ಲಚ್ಯಾಣ ಗ್ರಾಮದಲ್ಲಿ ನಡೆದಂಥ ಒಂದು ದುರ್ಘಟನೆ. ಕಳೆದ ಎರಡು ದಿನಗಳ ಹಿಂದೆ ಒಂದು ಮುದ್ದು ಆ, ಕೂಸು ಏನಪ್ಪ ಅಂತ ಹೇಳಿದ್ರೆ ಅದರ ಬೋರ್ವೆಲ್ನಲ್ಲಿ ಬಿದ್ದುಬಿಟ್ಟಿತ್ತು. ಅದನ್ನು ರಕ್ಷಣೆ ಕಾರ್ಯವನ್ನು ನಮ್ಮ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳು ಸೇರಿದಂತೆ ಪೊಲೀಸ್ ಇಲಾಖೆ ಎಲ್ಲವೂ ಸೇರಿದಂತೆ ಎನ್ ಡಿ ಆರ್ ಎಫ್ ಮತ್ತು ಎಸ್ ಡಿ ಆರ್ ಎಫ್ ಜೊತೆಗೆ ಗೃಹ ಇ- ಆ, ಆ, ಗೃಹ ರಕ್ಷಕ ದಳ, ಈ ಅದರ ಜೊತೆಗೆ ಆ್ಯಂಬುಲೆನ್ಸ್, ನಂತರ ಆ, ವೈದ್ಯಕೀಯ ವಿಭಾಗ, ಅದರ ಜೊತೆಗೆ ಅಗ್ನಿಶಾಮಕ ದಳ ಸೇರಿದಂತೆ ಎಲ್ಲರ ಒಂದು ಶ್ರಮದ ಫಲವಾಗಿ ಈ ಒಂದು ಕಾರ್ಯಾಚರಣೆ ಬಹಳ ಅದ್ಭುತವಾಗಿ ಇಡೀ ವಿಶ್ವದಲ್ಲಿಯೇ ಎಲ್ಲಿಯೂ ಕೂಡ ಯಶಸ್ವಿ ಆಗದ ರೀತಿಯಲ್ಲಿರುವಂಥ ಈ ಒಂದು ಕಾರ್ಯಾಚರಣೆ ಯಶಸ್ವಿ ಮಾಡಿದರೆ. ಅದರಲ್ಲಿ ವಿಶೇಷ ಏನಪ್ಪ ಅಂದರೆ ಗ್ರಾಮಸ್ಥರೇ ಆಗಿರುವಂಥ, ಅಂದರೆ ಸ್ವಗ್ರಾಮಸ್ಥರೇ ಆಗಿರುವಂಥ ಪೈಗಂಬರ್ ಮುಲ್ಲಾ ಅವರು, ಅದರ ಜೊತೆಗೆ ರಾಮಚಂದ್ರ ಅಂತೇಳಿ, ಇನ್ನೊಬ್ಬನು ರವಿ ಅಂತೇಳಿ, ಇವರ ಶ್ರಮ ಬಹಳ ದೊಡ್ಡದು. ಯಾಕಂತ ಹೇಳಿದ್ರೆ ಅಲ್ಲಿ ಬ್ರೇಕರ್ ಹಿಡ್ಕೊಂಡು ಇಪ್ಪತ್ತು ತಾಸುಗಳ ಕಾಲ ಇವರು ಹೋರಾಟ ಮಾಡಿದಾರೆ. ಅಂದರೆ ಇವರು ಯಾವುದೇ ಅನ್ನವನ್ನು ಸ್ವೀಕರಿಸದೇ, ಅವ್ರು ಹೇಳ್ತಾ ಇದ್ರು, ಪೈಗಂಬರ್ ಹೇಳ್ತಾ ಇದ್ದು ನನಗೆ, ನನ್ನ ಮಗ ಅಂತೇಳಿ, ಸ್ವಂತ ನನ್ನ ಮಗ ಅಂತೇಳಿ ಅದು ಏನು ಶ್ರಮ ಹಾಕ್ತಾ ಇದ್ನಲ್ಲ, ಇದು ಇದಕ್ಕಿಂತ ದೊಡ್ಡದು ಇನ್ನೊಂದು ಎಲ್ಲೂ ಇಲ್ಲ. ಎಲ್ಲರೂ ಜಾತಿ ಧರ್ಮಕ್ಕಾಗಿ ಹೋರಾಟ ಮಾಡ್ತಾ ಇದ್ದಾರೆ ಇವತ್ತು. ನಾನು ಬೇರೆ ನಾನು ಬೇರೆ ಅಂತೇಳಿ ಎಲ್ಲರೂ ಹರಿದಂಚುವಂಥ ಈ ಕಾಲಮಾನದಲ್ಲಿ ಎಲ್ಲಿಯೂ ಕೂಡ ಜಾತಿ ಧರ್ಮ ಎಲ್ಲಿಯೂ ಕೂಡ ಇಲ್ಲಿ ಬರಲಿಲ್ಲ ಅಂಥೇಳಿ ನಾನು ಹೇಳ್ತಾ ಇದ್ದೀನಿ. ಅದರ ಜೊತೆಗೆ ಇವರ ಶ್ರಮದ ಫಲವಾಗಿ ಇವತ್ತು ಕೂಸು ಇವತ್ತು ಆಟ ಆಡ್ತಾ ಇರೋದು ನೋಡಿದ್ರೆ ನಮಗಿಷ್ಟು ಖುಷಿ ಆಗ್ತದ. ಬಹುಶಃ ನಮ್ಮ ಸಿ ಲಚ್ಚಾಣದ ಸಿದ್ಲಿಂಗ ಮುತ್ಯವರ ಒಂದು ಆಶೀರ್ವಾದದಿಂದ, ಒಂದು ಪವಾಡದಿಂದ ಬದುಕಿ ಬಂದಿರುವಂಥ ಈ ಮಗು, ಅವರಿಗೂ ಕೂಡ ಏನು ಕಾರ್ಯಾಚರಣೆ ತೊಡಗಿದ್ರು ಪೈಗಂಬರ್ ಆಗಿರ್ಬೋದು, ರಾಮಚಂದ್ರ, ರವಿ, ಇವರಿಗೂ ಕೂಡ ಮುತ್ಯವರ ಆಶೀರ್ವಾದದಿಂದನೇ ಈ ಕೆಲಸ ಮಾಡಿದ್ದಾರೆ ಅಂತೇಳಿ ನಾನು ಹೇಳ ಬಯಸ್ತಾ ಇದ್ದೀನಿ. ಅದಕ್ಕಾಗಿ ಇವತ್ತು ಇವರು ಮಾಡುವಂಥ ಕೆಲಸಕ್ಕೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸೇರಿದಂತೆ ಮುಲ್ಲಾ ಬಂಧುಗಳ ಒಂದು ಅಭಿವೃದ್ಧಿ ವೇದಿಕೆಯಿಂದ ನಾವು ಕೂಡ ಅವರಿಗೆ ಸನ್ಮಾನಿಸಿ ಗೌರವಿಸುತ್ತಾ ಇದ್ದೀವಿ. ತಮ್ಮೆಲ್ಲರ ಪರವಾಗಿ ಅವರಿಗೆ, ಪೈಗಂಬರ್ ಅವರಿಗೆ ಹಾಗೂ ಆ ತಂಡಕ್ಕೆ ನಾನು ಧನ್ಯವಾದ ಅರ್ಪಿಸ್ತೇನೆ.